ಬಿಸನಾಳ ಎರಡಲ್ಲಿ ಹೋರಿ, ಎರಡಲ್ಲಿಗಿಂತ ಕೆಳಗಿನ ಹೋರಿ ಒಂದು ಕುದುರೆ ಮೈದಾನ. ಒಳಗ ಯಾವ್ದನ ಹೋರಿ? ನಂದ್ಯಾಳ. ಗಾಡಿ ಯಾರು ಹೊಡಿತಾರನ?
ಅಲ್ಲಿ ದಾರದ ಕಮಿಟಿಯವ್ರು ನಿಂತಾರ ಬ್ರದರ, ನೀ ಸೀದಾ ಹೋಗ. ಕಮಿಟಿಯವ್ರು ಅದಾರ, ಚಿಂತೆ ಬೇಡ, ಚಿಂತೆ ಬೇಡ, ಆಕ್ರೋಶ ಬೇಡ. ನೋಡಿಲ್ಲಿ ಅಲ್ಲಿ ಇಳಿದ ಬೇರೆ ಗಿಡ ಅದ, ಅದು ಸುತ್ತ ಹಾಕ್ಬೇಕು ಕಂಪಲ್ಸರಿ, ಗಮನಕ್ಕಿರ್ಲಿ.
ರಂಭಾಪುರ್ ಜೆರ್ಸಿ ಗಾಡಿವಾನ್ ಮಚ್ಚೋನ ರತ್ನಾಪುರ್.
ಯಾವ ಗಿಡ ಅದದು? ಬೇರೆ ಗಿಡ ಅದ, ಅದನ್ನು ಸುತ್ತ ಹೊಡಿಬೇಕು.
ಎಲ್ಲ ಕೊಳಗಟ್ಕೊಂಡ್ ಬರತ್ತವ ಗಾಡಿಗಳು. ಇದು ಬಿಸ್ನಾಳದ ಹೋರಿ, ಬಿಸ್ನಾಳದ ಇದು ಹೋರಿ. ಗಾಡಿವಾನ್ ಸಿದ್ದು ರಂಭಾಪುರ್. ಯಾವ್ದನ? ಮಸಿಮಾಳ. ಯಾರು ಹೊಡಿತಾರನ ಗಾಡಿ?
ಜಗ್ಗು.
ಜಗ್ಗು ಹೊಣವಾಡ. ಗಾಡಿ ಒನ್ ಶಿವಾನಂದ ತಲಟ್ಟೆ ಅವರು ಪ್ರಥಮದಲ್ಲಿ ಓಡ್ತಾ ಇದ್ದಾರೆ. ಅದರಿಂದ ಪಪ್ಪು ರತ್ನಾಪುರ. ಇಲ್ಲ ಹಿಂದೆ ಹೊಡಿ, ಅಲ್ಲೇ ನೀ ಭಾಳ ಮುಂದೆ ಹೊಡಿಬೇಡ. ಅಯ್ಯಪ್ಪ, ಯಾವ್ದು ಹೋರಿ? ಸಿದ್ಧಾನ ಗಾಡಿ ಅಲ್ಲಿ ಹೋಯ್ತು, ಸಿದ್ಧಾನ ಗಾಡಿ ಅಲ್ಲಿ. ಜರ್ಸಿ ಬತ್ತಪ್ಪ, ಜರ್ಸಿ ಬತ್ತ. ಏಕ್ ಶಿವಾನಂದ್ ಅತ್ತಲಟ್ಟಿ, ದೋನ್ ಜಗ್ಗು ಪಾಟೀಲ್ ಹೊಣವಾಡ, ತೀನ್ ಮಚ್ಚುವಣ್ಣ ರತ್ನಾಪುರ ರಂಭಾಪುರ ಜರ್ಸಿ, ನಾಲ್ಕಕ್ಕ ನಾಲ್ಕು ನಂಬರ್ ಮಾಳು ಕೃಷ್ಣಾಳ ಮಾಳೋನ. ಎ ಟಿ ಎಮ್ ಗುಲ್ಬೆ. ಆಯ್ತು ಹೊಡಿ.
ಗಾಡಿ ಹುಟ್ಟು ಗಾಡಿ ಬರತ್ತಾವು. ಏನಕ್ಕ ಮಾಳು ಬಿಸ್ನಾಳ್ ಮಾಳು ಅಣ್ಣ ಕೆ ಟಿ ಎಮ್ ಗುಲ್ಬೆ ಆದ್ರಿ. ಮಚ್ಚೋನ ರತ್ನಾಪುರ ಗಾಡಿ ಮಡ್ಡಿ ಗಿಡ ಆತಾರ. ಜರ್ಸಿ ರಂಭಾಪುರ ಗಾಡಿ ಶಿವಾನಂದರ ಗಾಡಿ ಏಕಕ್ಕದ. ಹೊಡಿ ಹೊಡಿ ಹೊಡಿ. ಶಿವಾನಂದ ಅತ್ತಾಲಟ್ಟಿ ಗಾಡಿ ಒನ್. ಅದ್ರ ಮಗ್ಲ ಮಾಳು ಕೆ ಟಿ ಎಮ್ ಗುಲ್ಬ್ಯಾ ಸೈಡ್ ಹಿಡಿಯತ್ತಾರ ನೋಡ್ರಿ. ಕೆ ಟಿ ಎಮ್ ಗುಲ್ಬ್ಯಾ ಸ್ವಲ್ಪ ಕೆ ಟಿ ಎಮ್ ಗುಲ್ಬ್ಯಾ ಒಟ್ಟು ಕನ್ಪಿನಿ ಬಿದ್ದಾವ್ರಿ. ನೋಡಿ ಇವರು ಕೆ ಟಿ ಎಮ್ ಗುಲ್ಬ್ಯಾ ಮಾಲಕ ಸಿದ್ದು ಬಿದ್ರಿ ಗುರು. ಗುದ್ದಿ ಗಾಡಿ ಗುದ್ದಿ. ಗಾಡಿ ಹೊಲ್ದಾಗ ಹೊಲ್ದಾಗ ಬಾ ನೀ ಸುಮ್ ಬಂದ್ ಬಾ.
ಯಾಕೆ ಆಗಲೇ ತೋರಿಸಿಲ್ಲ ಏನೋ?
ಯಾರಿಗ್ ಗೊತ್ತ?
ಏ ಮೇವು ಇರ್ ಮೇವ.
ಎಲ್ಲರ ಗಾಡಿ ನೋಡಿ ಸೈಡ್ ಹಾಕಿ ಮುಂದ್ ಶಿವಾನಂದ ಹತ್ತಲಟ್ಟಿ ಏಕಕ್ಕದಾರ. ಬನ್ನದ ಸನೆ ಬಂದ್ರು. ದೋನ ಮಾಳೋನ್ನ ಬಿಸ್ನಾಳ ತೇನ ಇವ ಅದಾನ ರಮೇಶ್ ಪಾಟೀಲ್ ಅವ್ರ ಮಗ ಜಗ್ಗು ಪಮ್ಮು ಸಿದ್ದು ಮುತ್ತು ಬಿದ್ರಿ. ಹೊಡಿ ಹೊಡಿ. ಎಲ್ಲಿ ಹೊಳ್ಸೋದು ಎಲ್ಲಿ ಅದೇನ? ಸೀದಾ ಹೊಡಿ, ಮುಂದ್ ಹೊಡಿ, ಮುಂದ್ ಹೊಡಿ, ಸೀದಾ ಮುಂದ್ ಹೊಡಿ. ಜೋರ್ ಹೋಲಿ ಗಾಡಿ, ಗಾಡಿ ಹೋಲಿ ಪೂರ್ತಿ ಜೋರ ಹೊಡಿ, ನೀ ಪೂರ್ತಿ ಜೋರ್ ಹೊಡಿ. ಬನಾತು ಅಂತ ತಿರುಗತ್ತ ಗಾಡಿ. ಸೊಕಾಸೋಲ್ ಸೊಕಾಸೋಲ್.
ಮಚ್ಚೋನ ಬನಾತೊಂದು ಏಕಕತ್ತೇನ ಅದರಿಂದ ಕೆ ಟಿ ಎಂ ಗುಲ್ಬೆ. ಕೆ ಟಿ ಎಂ ಗುಲ್ಬೆ ಜರ್ಸಿ ಹಿಂದ್ ಗಾಡಿ ಅದ ಮಾಳು. ಭಾಳ ತಿರುಗಿ ಮನಾತೊಂದು. ಏ ಹೊಡ್ರಿ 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 ಹೊಡ್ರಿ. ಏ ಗಾಡಿ ಬಂತು ಹೊಡ್ರಿ, ಏ, ಹೊಡ್ರಿ ಹೊಡಿ ಹೊಡಿ ಗಾಡಿ ಹೊಡಿ ಹೊಡಿ. ಸಾಬ್ ಸೈಡ್ ಹಾಕ್ ಗಾಡಿ. ಈ ಕಡೆ ಒಂದ್ ಸೈಡ್ ಹಾಕ್, ಒಂದ್ ಸೈಡ್. ಹೊಡಿ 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 ಬತ್ ಹೊಡಿ ಗಾಡಿ. ಹೊಡಿ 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 ಗಾಡಿ. ಏಯ್! ಹೊಡ್ಕೊಣ ಅವ್ರಿಗೆ ಮುಂದಿನವ್ರಿಗೆ. ರಂಭಾಪುರ್ ಜರ್ಸಿ ಗಾಡಿ ನೋಡ್ರಿ ಇದು, ರಂಭಾಪುರ್ ಜರ್ಸಿ. ಮಚ್ಚು ಅನ್ನ ಗಾಡಿ ವಾನ್ ಮಚ್ಚು ಅನ್ನ. ದೋನಕ್ಕ ಕೆ ಟಿ ಎಂ ಗುಲ್ಬಿಯ, ದೇನಕ್ ಶಿವಾನಂದ್ ಅತ್ತಲಟ್ಟಿ. ಹೊಡೆ ಹೊಡೆ ಅಣ್ಣ ಹೊಡೆ ಹೊಡೆ ಅಣ್ಣ ಹೊಡೆ ಹೊಡೆ. ಸೈಡ್ ಹಾಕ್ಬಿಡು ಗಾಡಿ. ರಂಭಾಪುರ್ ಜರ್ಸಿ ಗಾಡಿ ಬಿಟ್ಟದ್ ನೋಡ್ರಿ ಸ್ವಲ್ಪ. ಹೊಡೆ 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 ಹೊಡೆ. ರಂಭಾಪುರ್ ಜರ್ಸಿ ಮಚ್ಚು ಅನ್ನ ಹಿಂದ್ ಕೇಸರಿ ಗಾಡಿ ಒನ್ ಮಚ್ಚು ಅನ್ನ ರತ್ನಾಪುರ ಏಕೆ ಕೊಡತ್ತದ. ಹಿಂದ ಶಿವಾನಂದ್ ಹತ್ತಲಟ್ಟಿ ಅವ್ರ ಗಾಡಿ ಬರತ್ತದ.
ಶಿವಾನಂದ ಅತ್ತಾಲಟ್ಟಿ ದೋನ ಏಕಕ್ಕ ಮಚ್ಚೋನ ರತ್ನಾಪುರ ಅವ್ರು ಓಡಾತಾರ. ಗಾಡಿ ಅಡ್ಡು ಸನಿ ಮಾಡ್ಯಾವ ಹಿಂದಿನ ದೋನರ್ ಗಾಡಿ. ಶಿವಾನಂದ ಅತ್ತಾಲಟ್ಟಿ ದೋನಕ್ಕ ಏಕರ್ ಗಾಡಿ ರಂಭಾಪುರ್ ಜರ್ಸಿ ಮಚ್ಚೋನ ಗಾಡಿ ವಾನ್. ಎರಡು ಗಾಡಿ ಭಾಳ ಕನ್ಪಿನ ಓಡಾಡತ್ತವು. ಹಿಂದಿನ ಗಾಡಿ ಬಂದು ಗಾಡಿಯಾಗ ಏರಾತದದು ಶಿವಾನಂದಂದು. ಎರಡು ಮುಂದೆ ಹೊಡಿ, ಸೀದಾ ಹೊಡಿ, ಹೇಳ್ತೀನಿ ಸೀದಾ ಹೊಡಿ, ಸೀದಾ ಅಲ್ಲಿ ಹೋಗಿ ಓಡಾಡ್ತಾರ. ಹೊಡಿ ಹೊಡಿ, ಅವನ ಹೊಡಿ, ಮುಂದೆ ಹೋಗಿ ನಿಂದ್ರ ಹೊಡಿ. ಎರಡು ಗಾಡಿ ಶಿವಾನಂದ ಅತ್ತಾಲಟ್ಟಿ ಮಚ್ಚವಣ್ಣ ರತ್ನಾಪುರ ಅವ್ರ ಗಾಡಿ ಎರಡು ತಿಕ್ಕಾಡ ಲೆವೆಲ್ ಬರತ್ತಾವು. ಎರಡು ಲೆವೆಲ್ಲೇ ಓಡಾತಾವ ಎರಡು ಗಾಡಿ. ಗಾಡಿ ಒಂದಕ್ಕೊಂದು ಒಂದಕ್ಕೊಂದು ಹತ್ತಿ ತಿಕ್ಕಾತಾವು. ರಂಭಾಪುರ್ ಜರ್ಸಿ ಶಿವಾನಂದ ಅತ್ತಾಲಟ್ಟಿ ಅವ್ರ ಗಾಡಿ. ಹೊಡಿ ಹೊಡಿ ಹೊಡಿ, ಸ್ವಲ್ಪ ಸೈಡ್ ಬೈ, ಸ್ವಲ್ಪ ಸೈಡ್ ಸೈಡ್, ಏ ಸ್ವಲ್ಪ ಸೈಡ್, ಏ ಬೈ, ಮುಂದ್ ಬಾ ಮುಂದ್ ಬಾ ಮುಂದ್ ಬಾ. ಎರಡು ಗಾಡಿ ಬರತ್ತಾವು. ಸುದಿ ಪಟ್ಟದ ಇಲ್ಲೇ ಎಲ್ಲರ ಸೈಡ ಗಾಡಿ.
ಎರಡು ಹಲ್ಲಿನ ಹೋರಿ ಮತ್ತು ಕುದುರೆ ರೀ.
ಎರಡಲ್ಲಿನ ಹೋರಿ, ಎರಡಲ್ಲಿ ನಿಂತ್ರ ಹಾಲಲ್ಲಿ ತನ ಕೆಳಗಡೆ ಎದ್ದಿದ್ದು ಒಂದು ಕುದುರೆ.
ಹಾ, ಕೆಳಗಿರಬಹುದು.
ಅವು ಯಾವ ಯಾವ್ರಿ ನಂಬರ್?
ಹಾ, ಯಾವಾಗ ಫಸ್ಟ್ನೇದು ಬಂದ್ಬಿಟ್ರಿ ಮಚಂದ್ರ ಅಡವಿ ರೀ, ಸಾಕಿನ ರತ್ನಾಪುರ ಅವ್ರದ್ದು ರೀ.
ಹಾಂ ರೀ,
ಎರಡನೇದ್ರಿ ಆಸಿಫ್ ಆಸಂಗಿ ಸಾಕಿನ ಟಕ್ಕಿ, ಅದ್ರ ಹತಲಟ್ಟಿ ಶಿವರ ಹೊಡೆದಿದ್ದ ಗಾಡಿ ರೀ.
ಹಾಂ,
ಮೂರನೇದು ಪಪ್ಪು ರತ್ನಾಪುರ ಸಾಕಿನ ರಬ್ನಾಳ್ ಅವ್ರ ಗಾಡಿ.
ರವಿನಾಳ್ ಅವ್ರ ಗಾಡಿ ಮೂರು ನಂಬರ್.
ಹಾ.